ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಕುಮಟಾ ಘಟಕದಿಂದ ಎಂಪ್ಲಾಯ್ಸ್ ಪ್ರೀಮಿಯರ್ ಲೀಗ್ ಎರಡ್ ಸಾವಿರದ ಇಪ್ಪತ್ತಾರು ಕ್ರಿಕೆಟ್ ಪಂದ್ಯಾವಳಿ ಫೆಬ್ರವರಿ ಹದಿಮೂರು ಮತ್ತು ಹದಿನಾಲ್ಕರಂದು ಪಟ್ಟಣದ ಮಣಕಿ ಮೈದಾನದಲ್ಲಿ ನಡೆಯಲಿದೆ ಎಂದು ನೌಕರರ ಸಂಘದ ಕುಮಟಾ ತಾಲೂಕು ಅಧ್ಯಕ್ಷ ವಿನಾಯಕ್ ಭಂಡಾರಿ ತಿಳಿಸಿದರು.
ಕುಮಟಾದ ಸರ್ಕಾರಿ ನೌಕರರ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಕ್ರಿಕೆಟ್ ಪಂದ್ಯಾವಳಿಯ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡಿದ ನೌಕರರ ಸಂಘದ ಕುಮಟಾ ತಾಲೂಕು ಅಧ್ಯಕ್ಷ ವಿನಾಯಕ ಭಂಡಾರಿ ಅವರು, ಇದೇ ಮೊದಲ ಬಾರಿಗೆ ನಮ್ಮ ಸಂಘ ಮತ್ತು ಇಪಿಎಲ್ ಸಂಘಟನಾ ಸಮಿತಿಯ ಸಹಕಾರದಲ್ಲಿ ಇದೇ ಫೆಬ್ರವರಿ ಹದಿಮೂರು ಮತ್ತು ಹದಿನಾಲ್ಕರಂದು ಪಟ್ಟಣದ ಮಣಕಿ ಮೈದಾನದಲ್ಲಿ ಸರ್ಕಾರಿ ನೌಕರರಿಗಾಗಿ ಕ್ರಿಕೆಟ್ ಪಂದ್ಯಾವಳಿ ಆಯೋಜಿಸಿದ್ದೇವೆ. ಒಟ್ಟು ಆರು ತಂಡಗಳು ಭಾಗವಹಿಸಲಿದ್ದು, ಪ್ರತಿ ತಂಡದಲ್ಲಿ ಹದಿನೇಳು ಆಟಗಾರರು ಇದ್ದಾರೆ. ಇವರೆಲ್ಲ ಸರ್ಕಾರಿ ನೌಕರರೇ ಆಗಿದ್ದಾರೆ. ಕ್ರೀಡಾ ಪ್ರೇಮಿಗಳು, ಕುಮಟಾ ಜನತೆ ಈ ಪಂದ್ಯಾವಳಿಯನ್ನ ವೀಕ್ಷಿಸಲು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಆಟಗಾರರನ್ನು ಪ್ರೋತ್ಸಾಹಿಸಬೇಕೆಂದು ಮನವಿ ಮಾಡಿದರು.
ಇವತ್ತು ನಾವು ಹೊಸದಾದ ಒಂದು ಕಾರ್ಯಕ್ರಮವನ್ನ ಆ, ಈ ಕುಮಟಾ ತಾಲೂಕಿನಲ್ಲಿ ಪ್ರಾರಂಭಿಸ್ತಿದ್ದೇವೆ. ಅದೇ ಅದೇ E P L. E P L ಅಂದ್ರೆ ಏನಿಲ್ಲ, ಎಂಪ್ಲಾಯ್ ಪ್ರೀಮಿಯರ್ ಲೀಗ್. ಇದರಲ್ಲಿ ಕೇವಲ ನಮ್ಮ ಸರ್ಕಾರಿ ನೌಕರರು, ಅದರಲ್ಲೂ K G I D number ಇರುವಂತ ಸರ್ಕಾರಿ ನೌಕರನ ನಾವು ಇದನ್ನ ಸೇರಿಸ್ಕೊಂಡು ಸುಮಾರು ನೂರ ಹತ್ತು ಜನ ಈ ಕ್ರಿಕೆಟ್ ಆಟದಲ್ಲಿ, ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಅವರು ಪಾಲ್ಗೊಳ್ತಿದ್ದಾರೆ. ಅವರಿಗೆ ನಾವು ಆ, ಈ ಕಾರ್ಯಕ್ರಮವನ್ನ ಹಲವಾರು ದಿನ ದಿನಗಳಿಂದ ಆ, ನಮ್ಮ ಸರ್ಕಾರಿ ನೌಕರರು ನಮ್ಗೆ ಯಾವಾಗೂ ಹೇಳ್ತಾ ಇರ್ತಿದ್ರು, ಇಂಥ ಕಾರ್ಯಕ್ರಮಗಳು ಮಾಡಿ ಮಾಡಿ ಅಂತ ಹೇಳಿದಾಗ ನಾವು ಅವರೆಲ್ಲ ಅಪೇಕ್ಷೆಯ ಮೇರೆಗೆ ಇವತ್ತು ಇ ಪಿ ಎಲ್ ಅನ್ನ ಹದಿಮೂರು ಫೆಬ್ರವರಿ ತಾರೀಕಿನ ಹದಿಮೂರು ಮತ್ತು ಹದಿನಾಲ್ಕರಂದು ಎರಡು ದಿನಗಳ ಕಾಲ ಮಣಕಿ ಗ್ರೌಂಡ್ ನಡೆಸಬೇಕಂತ ಆ, ಇಚ್ಛೆಪಟ್ಟು ನಮ್ಮೆಲ್ಲ ಸಂಘಟನೆಗಳು ಇದಕ್ಕೆ ದುಡಿತಾ ಇದೆ. ಇಂಥ ಕಾರ್ಯಕ್ರಮಗಳು ನಾವು ಮಾಡಬೇಕು ಅಂತಂದಾಗ ನಮಗೆ ಬ- ಹಲವಾರು ಆಮ್, ನಮ್ಮ ಸಂಘಟನೆಯವರು, ಆ, ತಾಲೂಕಿನ ಆ, ಪದಾಧಿಕಾರಿಗಳು, ನೌಕರರು ಎಲ್ಲರೂ ಇದಕ್ಕೆ ಕೈ ಜೋಡಿಸಿರ್ತಾರೆ. ಇವರಿಗೆಲ್ಲ ನಾನು ಒಂದ್ಸಲ ಧ- ಧನ್ಯವಾದ ಹೇಳ್ತೇನೆ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಲಿ, ಮುಂದೆ ಇದು ಮತ್ತೂ ಹೆ- ಹೆಚ್ಚಿನ ಯಶಸ್ಸನ್ನು ಪಡೀಲಿ ಅಂತ ಹೇಳ್ತಾ.
ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ಪ್ರಕಾಶ್ ನಾಯ್ಕ್ ಮಾತನಾಡಿ, ಈ ಕ್ರಿಕೆಟ್ ಪಂದ್ಯಾವಳಿಯು ಲೀಗ್ ಶೈಲಿಯಲ್ಲಿ ನಡೆಯಲಿದ್ದು, ಪ್ರತಿನಿತ್ಯ ಇಪ್ಪತ್ತು ಓವರಿನ ಎಂಟು ಪಂದ್ಯಾವಳಿ ನಡೆಯಲಿದ್ದು, ಪ್ರಥಮ ಬಹುಮಾನ ಇಪ್ಪತ್ತೈದು ಸಾವಿರ, ದ್ವಿತೀಯ ಬಹುಮಾನ ಹದಿನೈದು ಸಾವಿರ ಮತ್ತು ತೃತೀಯ ಹತ್ತು ಸಾವಿರ ರೂಪಾಯಿ ಬಹುಮಾನ ಮತ್ತು ಅತ್ಯಾಕರ್ಷಕ ಟ್ರೋಫಿ ಹಾಗೂ ವೈಯಕ್ತಿಕ ಸಾಧನೆಯ ಮೇಲೆ ಹದಿನೈದು ಆಟಗಾರರಿಗೆ ಬೇರೆ ಬೇರೆ ವಿಭಾಗದಲ್ಲಿ ಬಹುಮಾನ ನೀಡಲಾಗುವುದು. ಎರಡು ದಿನ ಆಟಗಾರರಿಗೆ ಊಟ, ಉಪಹಾರ, ನೀರು ಸೇರಿದಂತೆ ಎಲ್ಲಾ ಅಗತ್ಯ ವ್ಯವಸ್ಥೆಗಳನ್ನು ಮಾಡಲಾಗಿದೆ ಎಂದರು.
ಪ್ರಕಾಶ್ ನಾಯ್ಕ್ ಸರ್.
ಹದಿನೇಳು ಆಟಗಾರರನ್ನ ಬಿಡ್ಡಿಂಗ್ ಮೂಲಕ ಆ, ಆಯ್ಕೆ ಮಾಡ್ಕೊಂಡಿರ್ತಾರೆ. ಸೊ ಇಲ್ಲಿ ಬಿ ಎಸ್ ಆರ್ ಕಿಂಗ್ಸ್ ಹೇಳ್ತಕ್ಕಂಥದ್ದು ಒಂದು ತಂಡ, ಇದಕ್ಕೆ ಮೂರು ಜನ ಮಾಲೀಕತ್ವ ಇರ್ತಾರೆ. ಹಾಗೆ ಕುಮಟಾ ಟೈಗರ್ಸ್ ಹೇಳ್ತಕ್ಕಂಥದ್ದು ಇನ್ನೊಂದು ತಂಡ, ಹಾಗೆ ಎ ಬಿ ಚಾಂಪಿಯನ್ಸ್ ಹೇಳ್ತಕ್ಕಂಥದ್ದು ಇನ್ನೊಂದು ತಂಡ, ಮೂರನೇ ತಂಡ. ನಾಲ್ಕನೇ ತಂಡನಾಗಿ ಕರಾವಳಿ ಕಿಂಗ್ಸ್ ಹೇಳ್ತಕ್ಕಂಥದ್ದು, ಐದನೇ ತಂಡ ಎಸ್ ಜಿ ಸ್ಟ್ರೈಕರ್ಸ್ ಹೇಳ್ತಕ್ಕಂಥ ತಂಡ, ಆರನೇ ತಂಡರಾಗಿ ರೈಸಿಂಗ್ ಸ್ಟಾರ್ ಹೇಳ್ತಕ್ಕಂಥ ಆರು ತಂಡಗಳು ಕಾಂಪಿಟೇಷನ್ ಮಾಡ್ತಾ ಇದೆ. ಆ, ಎಲ್ಲ ಮ್ಯಾಚ್ಗಳು ಲೀಗ್ ಪಂದ್ಯಾವಳಿ ಮು- ಮುಖಾಂತರ ಆಟವನ್ನು ಪ್ರಾರಂಭಿಸ್ತೇವೆ. ಇಲ್ಲಿ ಕ್ವಾಲಿಫೈಯರ್ ಹಾಗೆ ಆ ಒಂದು ಪಂದ್ಯವನ್ನು ಆಡುವುದರ ಮುಖಾಂತರ ಫೈನಲ್ ಪಂದ್ಯಗಳನ್ನು ಆಡ್ತಾರೆ. ಸರ್ಕಾರಿ ಕೆ ಜೆ ಡಿ ನಂಬರ್ ಇರ್ ಇರ್ತಕ್ಕಂಥವ್ರು ಆ, ಒಂದು ತಂಡದಲ್ಲಿ ಹದಿನಾರು ಐ- ಹನ್ನೊಂದು ಜನ ಆಟಗಾರ ಆ- ಆಡ್ತಾರೆ. ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ಮ್ಯಾಚನ್ನು, ಒಂದಲ್ಲ ಒಂದು ಮ್ಯಾಚ್ಗಳನ್ನು ಅವರು ಆಡ್ತಾರೆ.
ನಮಗೆಲ್ಲ ಜನ ನಾವು ನೀವು ಫೋಕಸ್ ಮಾಡೋದು ಜನ
ಯಾರನ್ನು ಕೂಡ ಹೊರಗಡೆ ಉಳಿಸುವಂಥ ಒಂದು ನಿಯಮಗಳನ್ನು ಇಟ್ಟುಕೊಂಡಿಲ್ಲ.
ನೌಕರರ ಸಂಘದ ಕಾರ್ಯದರ್ಶಿ ಉಮೇಶ್ ನಾಯ್ಕ್ ಮಾತನಾಡಿ, ಆರು ತಂಡಗಳ ಪ್ರಾಯೋಜಕತ್ವವನ್ನು ನಮ್ಮ ನೌಕರರು ಪಡೆದು ಈ ಪಂದ್ಯಾವಳಿ ನಡೆಸುತ್ತಿದ್ದೇವೆ. ಪ್ರತಿ ಆಟಗಾರ ಸಾವಿರ ರೂಪಾಯಿ ಶುಲ್ಕ ನೀಡಿದ್ದಾರೆ. ಆರಂಭದಲ್ಲಿ ಮಿನಿ ವಿಧಾನಸೌಧದಿಂದ ಆಟಗಾರರು ರ್ಯಾಲಿ ಮೂಲಕ ಮೈದಾನಕ್ಕೆ ತೆರಳಲಿದ್ದಾರೆ. ರ್ಯಾಲಿಗೆ ತಹಶೀಲ್ದಾರ್ ಕೃಷ್ಣ ಕಾಮ್ಕರ್ ಚಾಲನೆ ನೀಡಲಿದ್ದಾರೆ. ಪಂದ್ಯಾವಳಿ ಉದ್ಘಾಟನೆ ಶಾಸಕ ದಿನಕರ್ ಶೆಟ್ಟಿ ನೆರವೇರಿಸಲಿದ್ದಾರೆ. ಟ್ರೋಫಿ ಅನಾವರಣವನ್ನು ಸಹಾಯಕ ಆಯುಕ್ತ ಶ್ರವಣ್ ಕುಮಾರ್ ಮಾಡಲಿದ್ದಾರೆ. ಸಾಯಂಕಾಲ ಬಹುಮಾನ ವಿತರಣಾ ಕಾರ್ಯಕ್ರಮ ನಡೆಯಲಿದೆ. ನೌಕರರ ಜೊತೆಗೆ ರಾಜಕಾರಣಿಗಳು, ಉದ್ಯಮಿಗಳು ಸಹಕಾರ ನೀಡಿದ್ದಾರೆ ಎಂದರು.
ಕ್ರೀಡಾ ರ್ಯಾಲಿ ಆರು ತಂಡಗಳ ಫ್ಲಾಗ್ ಮುಖಾಂತರ.
ಕ್ರೀಡಾ ರ್ಯಾಲಿಯನ್ನು ಮಾಡಿಕೊಂಡು ಈ ರ್ಯಾಲಿಗೆ ನಮ್ಮ ಮಾನ್ಯ ತಹಸೀಲ್ದಾರ್ ಆಗಿರುವಂಥ ಶ್ರೀಕೃಷ್ಣ ಕಾಮ್ಕರ್ ಅವರು ನಮಗೆ ಚಾಲನೆ ನೀಡಲಿದ್ದಾರೆ. ಜೊತೆಗೆ ಈ ಟ್ರೋಫಿ ದೇವಿ ಮಣ್ಕಿ ಗ್ರೌಂಡ್ಗೆ ಬಂದ ನಂತರ ಬಂದ ನಂತರದಲ್ಲಿ ನಮ್ಮ ಕುಮಟಾದ ಹೆಮ್ಮೆಯ ಶಾಸಕರಾಗಿರುವಂಥ ಶ್ರೀಯುತ ದಿನಕರ್ ಕೆ ಶೆಟ್ಟಿ ಅವರು ಕಾರ್ಯಕ್ರಮದ ಪಂದ್ಯಾವಳಿ ಉದ್ಘಾಟಕರಾಗಿ ಆ, ಈ ಒಂದು ಕಾರ್ಯಕ್ರಮ ನಡೆಸಿಕೊಳ್ಳಿದ್ದಾರೆ. ಟ್ರೋಫಿಯ ಅನಾವರಣವನ್ನು ಅತ್ಯಂತ ಆ, ಕಿರಿಯ ವಯಸ್ಸಿನಲ್ಲಿ ಅತ್ಯಂತ ಹಿರಿಯ ಆ, ಹುದ್ದೆಯನ್ನು ಅಲಂಕರಿಸಿ ಎಲ್ಲರಿಗೂ ಜನಸ್ನೇಹಿಯಾಗಿರುವಂತಹ ಮಾನ್ಯ ಸಹಾಯಕ ಆಯುಕ್ತರಾಗಿರುವಂಥ ಶ್ರೀಯುತ ಶ್ರವಣ್ ಕುಮಾರ್ I S ಅವರು ಟ್ರೋಫಿ ಅನಾವರಣವನ್ನು ಮಾಡಲಿದ್ದಾರೆ. ಇದರ ಅಧ್ಯಕ್ಷತೆಯನ್ನು ನಮ್ಮ ಕ- ಮ- ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ವಿನಾಯಕ್ ಭಂಡಾರಿಯವರು, ಜೊತೆಗೆ ಇದರ ವಿಶೇಷವಾಗಿ ನಮ್ಮ ಆಮಂತ್ರಿತರಾಗಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾಗಿರುವಂತಹ ಶ್ರೀಯುತ ಸಿ ಎಸ್ ಷಡಕ್ಷರಿಯನ್ನು ಸಹ ವಿಶೇಷವಾಗಿ ನಾವು ಆಮಂತ್ರಿಸಿದ್ದೇವೆ. ಕ್ರೀಡಾಂಗಣ ಉದ್ಘಾಟಕ ಉದ್ಘಾಟನೆಯನ್ನು ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಸಂಜೀವ್ ಕುಮಾರ್ ಅವರು, ಜೊತೆಗೆ ಟಾಸನ್ನು ಜಿಲ್ಲಾ ಸಿರ್ಸಿಯ ಜಿಲ್ಲಾಧ್ಯಕ್ಷರ ಜೊತೆಗೆ ವಿಭಾಗೀಯ ಉಪಾಧ್ಯಕ್ಷರಾಗಿರುವಂಥ ಶ್ರೀಯುತ ಕಿರಣ್ ಕುಮಾರ್ ನಾಯ್ಕರು ಸಹ ನೆರವೇರಿಸಲಿದ್ದಾರೆ. ಇಲ್ಲಿ ಅತಿಥಿಗಳಾಗಿ ಕುಮಟಾ ತಾಲೂಕಿನ ಒಟ್ಟು ಸುಮಾರು ಮೂವತ್ತೆರಡು ಇಲಾಖೆಗಳ ಎಲ್ಲ ಡಿ ಡಿ ಒಗಳು, ಇಲಾಖಾ ಮುಖ್ಯಸ್ಥರು ಸಹ ಇದರ ಆ, ಮುಖ್ಯಸ್ಥರು ಇಲ್ಲಿಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಸಂಘದ ಪ್ರಮುಖರಾದ ರಾಘವೇಂದ್ರ ಗಾಂವ್ಕರ್, ದಿನೇಶ್ ನಾಯ್ಕ್, ಗಣೇಶ್ ನಾಯ್ಕ್, ಆರ್ಎಫ್ಒ ಪ್ರವೀಣ್ ನಾಯಕ್, ಹಿರಿಯ ಶಿಕ್ಷಕರಾದ ಬೀರದಾಸ್ ಗುನಗಾ, ಕ್ಷತ್ರಿಯ ಡಿಸ್ಟ್ರಿಬ್ಯೂಟರ್ ಚೇತನ್ ನಾಯ್ಕ್, ಅನ್ನಯ್ಯ ಲಮಾಣಿ ಇತರರು ಇದ್ದರು. Canara plus news, Kumta.